ಹಬ್ಬಕ್ಕಂತ ಕಳಿಸ್ಲಿಲ್ಲ, ಹಬ್ಬ ಆದಮೇಲೆ ನೋಡುವಂತೆ ಅಂತ ಅಂದೆ. ಹಬ್ಬ ಮುಗಿದು ತಡ ಒಂದು ದಿನ ಆಗಿಲ್ಲ, ಅಲ್ಲ ರೆಡಿ ಆಗ್ಯಾಳ ಒಯ್ಯಾರಿ. ಅತ್ತೀರ, ನಾ ಹೋಗಿ ಬರ್ತೇನೆ ರೀ. ಹಾಂ, ಊರಿಗೆ ಹೋಗಿ ಬರ್ತೇನೆ ರೀ. ಅಲ್ಲ, ಎಲ್ಲ ಕೆಲಸ ಆತನ ಊರಿಗೆ ಹೋಗೋದೇಳು ಹಂಗೆ ಹೊಂಟಿ ಕೈ ಬೀಸ್ಕೊಂತ. ನಂಗರ ವಯಸ್ಸಾಗೈತಿ, ಮಾಡೋದೋಗೋದಿಲ್ಲ. ನಾನು ಮಾಡಿದ್ದು ನಿನ್ನ ಗಂಡ್ಗ ನಿಮ್ಮ ಮಾವಗ ಸೇರೋದಿಲ್ಲ. ನೀವು ಮಾವರಷ್ಟು ತಗೋರಿ, ನಾ ಅವ್ರು ಕರ್ಕೊಂಡು ಹೊಂಟೇನಿ ಊರಿಗೆ. ಹೊಂಟೆ ಅವ, ಅವನು ಕರ್ಕೊಂಡು ಹೊಂಟೆ ನೋಡವ, ಹೆಣ್ಣೇನಂತವ ಲಡ್ದು ಲಾಟಿನ ಒಂದು ಮಾತಾರ ಹೇಳ, ನಾನು ಹೊಂಟಿನಿ ಬೇ ಅಂತ. ಅಲ್ರಿ ಅತ್ತಿಯರ, ಭಾರಿ ಆತ್ ಬಿಡ್ರಿ ನಿಮ್ದು. ಹೆಂಡ್ತಿ ಹೋದ್ಮೇಲೆ ಗಂಡನ ಹೋಗ್ಬೇಕ್ರಿ. ಒಬ್ಬಾಕೆ ಹೆಂಗೆ ಹೋಗ್ಲಿ ರೀ? ಭಾಳ ದಿವ್ಸಕ್ಕೆ ಹೊಂಟೇನಿ ಊರಿಗೆ, ಹಬ್ಬಕ್ಕೆ ಹೋಗಿಲ್ಲ. ಹೌದವ್ವ ಹೌದು, ಭಾರಿ ಆತು ನಂದು. ಅಲ್ಲ, ಎಲ್ಲ ಮಾಡಿಟ್ಟು ಹೊಂಟಿಯಾ, ಹಂಗೆ ಹೊಂಟ್ಬಿಟ್ಟಿಯ ರೆಡಿಯಾಗಿ ಚಂದಂಗೆ ಕೊಳ್ಳಾಗ ಒಂದು ಸರ ಹಾಕ್ಕಂದು ತಲೆ ಬಚ್ಕಂದು. ಅಯ್ಯ ಅತ್ತೀರ, ಎಲ್ಲ ಮಾಡಿಟ್ಟ ನೋಡ್ರಿ. ನೀವು ನಾಷ್ಟಕ್ಕೆ ಬರಲಿಲ್ಲ ಹೇಳಿ ಒಗ್ಗರಣೆ ಮಾಡಿಟ್ಟಿನಿ. ಅವಲಕ್ಕಿನೂ ಅಲ್ಲೇ ತೋಯಿಸಿಟ್ಟು ಬಂದೆ, ಒಣಗೋಕ್ಕವ ನಾವು. ಮಧ್ಯಾಹ್ನಕ್ಕೆ ಟೊಮೆಟೊ ಹಣ್ಣಿನ ಸಾರು, ಅನ್ನ ಮಾಡೀನಿ, ಚಟ್ನಿ ಪುಡಿ ಐತಿ, ಒಂದಿಟ್ಟು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡೀನಿ, ಒಂದು ಹತ್ತು ಹದಿನೈದು ಚಪಾತಿ ಉದ್ದೇನಿ, ಸಾಕಲ್ರಿ? ಅಬ್ಬ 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 ಅಬ್ಬ, ಸುಮ್ಮನೆ ಹೇಳ, ಕಾಗೆ ಹೊಂಟಿ ಹೆಂಗೆ ಕರೆನ ಮಾಡಿ? ಅಯ್ಯ ಹೋಗಿ ನೋಡ್ರಿ ಅತ್ತೀರ, ಅಡುಗೆ ಮನೆ ಏನ್ರ ನೋಡ್ರಿ. ಅಲ್ಲಲ್ಲಿ ಇದೇನು ಆಶ್ಚರ್ಯ, ದಿನ ಕರೆದ್ರೂ ಮಾಡ್ತಿದ್ದಿಲ್ಲ. ತಡ್ರಿ ನನ್ನ ಜಿಮ್ ಅದ, ತಡ್ರಿ ನನ್ನ ಜಮ್ ಅದ, ನಾವು ವಾಕ್ ಮಾಡ್ಬೇಕಾದ ಮಾಡ್ಬೇಕು, ಇದು ಮಾಡ್ಬೇಕಂತೈತಿ. ನೀವು ಈ ಸ್ವಸ್ತ್ಯಾರ ಹಿಂಗೆ ನೋಡಿ, ತವ್ರ ಮನೆಗೆ ಹೊಂಟ್ರಿ ಅಂತಂದ್ರೆ ಅಬ್ಬಬ್ಬಬ್ಬ, ಒಂದು ಮುಂಜಾನೆ ನಾಲ್ಕು ಗಂಟೆಗೆ ಇದೆಲ್ಲ ಮಾಡಿಟ್ಬಿಡ್ತೀರಿ. ಅದು ಹಂಗೆ ರೀ, ಯಾರಿಗಂದ್ರೆ ತವ್ರ ಮನೆ ಆಸೆ ಹಂಗೆ. ತವ್ರ ಮನೆಗೆ ಹೊಂಟಾಗ ಮೊದಲೇ ಎಲ್ಲ ಮುಗಿಸಿ ಕುತ್ಕೊಂಡು ಪಾಟ್ನ ಬಸ್ ಯಾವಾಗ ಹತ್ತಿವೆ ಯಾವಾಗ ಹೋಗ್ಯಾವೆ ಅಂತಾರೆ. ನಿಮಗೂ ಹಂಗೆ ಆಗಿರ್ತೈತ್ರಿ ವಯಸ್ಸಿದ್ದಾಗ. ಹಾಂ ಹಾಂ ಹಾಂ, ಆಕಿತ್ತು ಬಿಡು ಆಕಿತ್ತು. ಮಾವ್ರ ಬಂದ್ರಿ ಬರ್ರಿ, ನಾನು ಊರಿಗೆ ಹೊಂಟೇನ್ರಿ, ಹೋಗಿ ಬರ್ತೇನೆ ಒಂದು ನಾಲ್ಕು ದಿನ. ಆತವಾ, ಹೋಗಿ ಬಾ ಹೋಗಿ ಬಾ, ಆರಾಮ್ ಬಾ. ಅಲ್ಲಲ್ಲ, ಆರಾಮ್ ಬಾ ಅಂತಾರೆ ನೋಡು. ಹ್ಞೂ, ಮಾಡಿದ್ದು ಒಂದು ಇಳಿಯಲ್ಲ ಗಂಟ್ಲದಾಗ, ಚಾಯಿಂದ ಹಿಡ್ದು ಎಲ್ಲ ಅದು ಆರಾಮ್ ಬರಕಂತ. ನನಗೆ ವಯಸ್ಸಾಗೈತಿ, ಮಾಡೋದಾಗೋದಿಲ್ಲ. ನಾಲ್ಕು ದಿನ ಅಂತಾಳ, ಇಟ್ಟು ದೊಡ್ಡ ಬ್ಯಾಗ್ ತುಂಬ್ಯಾಳ, ನಲ್ವತ್ತು ದಿನ ಹೊಕ್ಕಾಳ ಏನೋ. ಅಲ್ಲ, ನೀವು ಮಾತಾಡೋದು ಕೇಳಿಸ್ಕೊಂಡು ನೀನು ಹಿಂಗೆ ಅವ್ರ ಮನೆಗೆ ಹೋಗೋದು ಅಂತಂದ್ರೆ ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ಎಲ್ಲ ಗುಡಿಸಿ ಒರೆಸಿ ಎಲ್ಲ ಮಾಡಿ ಮಧ್ಯಾಹ್ನಕ್ಕೆ ರಾತ್ರಿ ಅಡುಗೆ ಎಲ್ಲ ಮಾಡಿ ತಯಾರಾಗಿ ಹೋಗ್ತಿದ್ದಿ. ಈಗ ಒಟ್ಟು ಹುಮ್ಮಸ್ ಕಡಿಮೆ ಆಗೈತೆ ನನಗೆ, ಆಕಿನೂ ಹಂಗೆ. ಸ್ವಚ್ಛ ವಹಿಸ್ಕೊಂಡು ಬಂದ್ಬಿಡ್ತಾರೆ ನೋಡಿ ಹಂಗೆ ಅಂತಂದ್ರೆ. ಹೌದು, ಮತ್ತೆ ತವ್ರ ಮನೆ ಅಂದ್ರೆ ಆಸೆ ಇರ್ತೈತಿಲ್ಲ ಎಲ್ಲರಿಗೂ, ರೆಡಿ ಮಾಡಿಟ್ಟು ಹೊಕ್ಕಾರ ಮತ್ತೆ. ಅಲ್ಲೇ ನಿಂದಾದ್ರೆ ಹಂಗೆ, ಈಕಿಗಾದ್ರೆ ಹಿಂಗನ, ಆಕಿನೂ ಮಾಡಿಟ್ಟ ಹೊಂಟಾಳಲ್ಲ. ಹೌದು ಬಿಡ್ರಿ, ಏನು ಮಾಡಿಟ್ಟು ಹೊಂಟಾಳೋ ಏನೋ. ಈಗಿಟ್ಟು ಖುಷಿಯಿಂದ ಹೊಕ್ಕಳ. ನಾಳೆ ಬರುವಾಗ ಫೋನ್ ಹಚ್ಬೇಕು, ಯಾವಾಗ ಬರ್ತಿ ಯಾವಾಗ ಬರ್ತಿ ಅಂತ ಹೇಳಿ. ತಡ್ರಿ ಎತ್ತಿಯಾರ ಕಾಕನ ಮಗನ ಮದುವೆ ಬಂತು, ತಡ್ರಿ ಎತ್ತಿಯಾರ ಎಂಗೇಜ್ಮೆಂಟ್ ಬಂತು, ತಡ್ರಿ ಎತ್ತಿಯಾರ ಹೆಸರು ಇರೋದದೆ, ತಡ್ರಿ ಎತ್ತಿಯಾರ ಶ್ರಾವಣದ ದೇವ್ರಿಗೆ ಹೋಗೋದದೆ, ತಡ್ರಿ ಎತ್ತಿಯಾರ ಅದು ಅದೇ ಇದು ಅದೇ ಇದು ಅದೇ ಅದು ಅದೇ. ತಾನು ಉಳ್ಕೊಲ್ದಲ್ಲ ಅಂದ ಅಲ್ಲಾಡ್ದು ಲಾಟಿನನ್ನು ತನ್ನ ಜೊತೆಗೆ ಹತ್ತು ಹದಿನೈದು ದಿನ ಉಳಿಸ್ಕೊಂತಾಳ. ಹೌದ್ರಿ ಅತ್ತೀರ, ಮತ್ತೆ ಇದೊಳ್ಳೆ ಮಾವರ ನೋಡ್ರಿ, ನೀವು ಹಿಂಗೆ ಹೋಗಿದ್ರಿಲ್ರಿ ಅತ್ತಿ ಜೊತೆಗೆ? ಆಕಿ ಕೂಡ ಹೋಗಿದ್ದೆ, ಹೋಗೋದೇನು ಇಪ್ಪತ್ತು ದಿನ ಗಂಟ್ಲೆ. ಆಕಿನ ಹಿಂಗೆ ಕಾಕನ ಮಗನ ಮದುವೆ, ಕಾಕನ ಮಗನ ನಾಮಕರಣ, ಮೊಮ್ಮಗದ ಆದ ಇದ ಊದ ಆದಾಗ ಅದ ಅಂದು ಉಳ್ಸ್ಕೊಂಬಿಡಗೆ ಅಲ್ಲಿ. ಇಲ್ಲಿ ನಮ್ಮವ್ವ ಹೊಯ್ಕೋತಿಲ್ಲ. ಮತ್ತು ನೋಡ್ರಿ ನನಗೆ ಹಿಂಗೆ ಅಂತಾರೆ. ಇದು ಬಿಡು, ನೀ ಹಂಗೆ ಹಾಕಿ ನಿನ್ ಗಂಡ ಎಲ್ಲದಾನ? ಅವ್ ನೋಡ್ರಿ, ನಾನೆಲ್ಲ ಮಾಡಿಟ್ಟು ರೆಡಿ ಆಗೇನೆ, ಅವ ಇನ್ನು ಏನು ಮಾಡಕತ್ತಾರ ಗೊತ್ತಿಲ್ಲರಿ. ಹ್ಞೂ, ನೀನು ರೆಡಿ ಅಕ್ಕಿ ಬಿಡು, ನಿನಗೆ ಹೋಗಕ್ಕೆ ಕುಣತೈತಿ. ಅವನೇನು ಕಡಿಯಾಕತ್ತಾನೋ ಯಾರಿಗೆ ಗೊತ್ತು.
ಅಲ್ವಾ, ಹಬ್ಬ ಆಗೈತಿ, ಹಂಗೆ ಹೋಗ್ಬೇಡ. ಹ್ಞೂ, ಉಂಡಿನ ಕಟ್ಕೊಂಡು ಹೋಗು ನಿಮ್ಮ ವಾರಿಗೆ. ಹ್ಞೂ, ಏನಾರು ಮಾಡ್ಕೋಬೇಕಿಲ್ಲ ಸ್ವಲ್ಪ. ಹ್ಞೂ, ಇರ್ಲಿ ಬಿಡ್ರಿ ಮಾವರ, ಹಬ್ಬ ಆದ್ಮೇಲೆ ಅವರ ಬರ್ತಿದ್ರೆ ಮತ್ತೆ ಉಂಡಿ ತೊಗೊಂಡು ನಾ ಹೊಂಟೀನಿ, ಮತ್ತೇನು ಮಾಡ್ಕೊಂಡು ಹೋಗೋದು, ಅವರು ಉಂಡಿ ಕಟ್ಟಿರ್ತಾರೆ. ಹಾಂ, ಎಷ್ಟು ಸುಳ್ಳು ಹೇಳ್ತಾಳ ನೋಡು ಹಂಗೆ ಒಯ್ಯಾರಿ, ಏನು ಕಟ್ಕೊಂಡು ಹೊಂಟಿಲ್ಲ ಅಂತೀಕಿ ನನ್ನ ಮರ್ಯಾದೆ ತೆಗಿಯಾಕ. ಅಯ್ಯ ಅತ್ತೀರ, ನಿಮ್ದು ಯಾಕೆ ಭಾಳ ಹತ್ರಿ, ಬ್ಯಾಗಾರ ನೋಡ್ಕೊರಿ, ಬಟ್ ಎಷ್ಟಾತಾವ ಇದ್ರಾಗ. ಅಲ್ಲ, ಬ್ಯಾಗ್ ನೋಡಕ್ಕೆ ನಾ ಯಾಕೆ ಹೋಗ್ಲಿ, ಗೊತ್ತಿತ್ತು ನನಗೆ ನೀ ಅಂತಾಕಿ ಅಂತ. ಮತ್ತೆ ನೋಡು, ಅವ್ರ ಅತ್ತಿ ಹಂಗೆ ಕಳ್ಸಾಳ ನನ್ನ ಮಗಳನ್ನ ಅಂತ ನಿಮ್ಮವ್ವ ಊರು ತುಂಬ ಟಾಮ್ ಟಾಮ್ ಹೊಡಿತಾಳ. ಹ್ಞೂ, ಉಂಡಿ ಅದು ಕಟ್ಕೊಂಡು ಹೋಗ, ಒಂದು ಬ್ಲೌಸ್ ಪೀಸ್ ಇಟ್ಕೊಂಡು ಕೊಬ್ಬರಿ ಬಟ್ಲದೆಲ್ಲ ಇಟ್ಕೊಂಡು. ಬೇಡ ಇಲ್ರಿ, ನಿಮ್ಮ ಉಂಡಿ ನಿಮ್ಮ ಬ್ಲೌಸ್ ಪೀಸ್ ನಿಮ್ಮ ಮನ್ಯಾಗ ಇರಲಿ, ಅವರು ಕಂಡಾರ, ಅವ್ರ ಮನ್ಯಾಗೂ ಮಾಡಿರ್ತಾರೆ. ಸಹಿತ ನಾ ಹೇಳ್ತೇನೆ ಅವ ಪದ್ಧತಿ ಅದು ಹಂಗೆ ಸರಿ ಇಲ್ಲ, ಖಾಲಿ ಕೈಲಿ ಹೋಗೋದು. ಒಂದು ನಾಲ್ಕು ಉಂಡಿ ಇಟ್ಕೋ, ಇಟ್ಕೊಂಡು ಒಂದು ಚಲೋ ಜಾಕಿನಾರು ಇಟ್ಕೊಂಡು ಹೋಗುವ, ಹಂಗೆ ಹೋಗ್ಬಾರ್ದು. ಹ್ಞೂ ಆತ್ರಿ ಮಾವರ, ನೀವು ಹೇಳಾಕತ್ತೀರಿ ಅಂತಂದು ನಾನು ತೊಗೊಂಡು ಹೋಕ್ಕೇನ್ರಿ. ಹ್ಞೂ ಹೌದು ಹೌದು, ಸುಬ್ಬನಾತಿ ಸುಬ್ಬಿ ಮಾ ಹೇಳಾಕತ್ತಾನಂತ ತೊಗೊಂಡು ಹೋಗೋಣ ಅಂತ. ಏನೇನು ಇಟ್ಕೊಂಡಾಳು ಬ್ಯಾಗ್ನಾಗ, ಅಟ್ ದೊಡ್ಡ ಬ್ಯಾಗ್ ಮಾಡ್ಕೊಂಡಾಳ, ಇಲ್ಲಿ ನಾಟಕ ಮಾಡ್ತಾಳ. ಅದು ಕೂಡ ಹಿಂಗೆ ನೋಡ್ರಿ, ತಾವು ಒಂದು ಮನೆಗೆ ಸ್ವಸ್ಥರಾಗಿ ಬಂದಿರ್ತೀವಿ, ತಮಗೂ ತವ್ರ ಮನೆ ಇರ್ತೈತಿ, ವಯಸ್ಸಿದ್ದಾಗ ಆಸೆ ಇರ್ತೈತಿ, ಹೋಗಿ ಬರ್ತಾರ ಮಾಡ್ತಾರ ಅನ್ನೋಂಗೆ ಇಲ್ಲ. ಅವ್ರ ಮನೆಗೆ ಹೊಂಟಿದ್ದೆ ತಡ, ಹ್ಞೂ ಹೊಂಟ್ಲಿ, ಏನು ತುಂಬ್ಕೊಂಡಾಳೋ ಏನಿಲ್ಲ, ಏನು ತುಂಬ್ಕೊಂಡಾಳೋ ಏನಿಲ್ಲ. ಅಲ್ಲಿ ನೀನು ನಿಮ್ಮ ಅವ್ರ ಮನೆಗೆ ಹೋಗ್ಬೇಕಾರೆ ಹಂಗೆ ಖಾಲಿ ಕೈಲಿ ಹೋಗಿದ್ದೇನೆ? ಹಾಂ ಹಾಂ, ಎಂಟು ದಿನಕ್ಕೊಮ್ಮೆ ತವ್ರ ಮನೆ ತವ್ರ ಮನೆ ಅಂತಿದ್ದೆ. ನೋಡಾ, ನಿಮಗೆ ಚಲೋ ತಂಗ ಹೇಳ್ತೀನಿ, ಸುಮ್ಮನೆ ಇರ್ಬೇಕಾ ಮತ್ತೆ. ಹಾಂ, ಜಾಸ್ತಿ ಮಾತಾಡ್ಬೇಡ್ರಿ. ಆವಾಗಿನ ಸುದ್ದಿ ಈಗ ಹೇಳಕ್ಕೆ ಬಂದಾರಲ್ಲಿ. ನಾನು ಎಲ್ಲ ಉಳ್ಕೊತಿದ್ದೇನು, ನಾಲ್ಕು ದಿನ ಹೋದ್ನೆ ಬಂದ್ನೆ. ನಿಮ್ಮವ್ವ ಸುಮ್ಮನೆ ಇರ್ತಿದ್ಲೇನೆ? ಹಾಂ, ಹಂಗೆ ಫೋನ್ ಮೇಲೆ ಫೋನ್ ಹೊಡ್ಯಾಕಿ.
ಆತು ಬಿಡು, ಅಷ್ಟ್ಯಾಕೆ ಸಿಟಿಗೆ ಅದು ನಿಗರಾಡಕತ್ತಿ. ಚಂದಂಗೆ ಸೊಸಿಗೆ ಒಂದು ಏನಾರು ಮಾಡ್ಕೊಂಡು ಕಟ್ಕೊಂಡು ಹೋಗುವ ತವ್ರ ಮನೆಗೆ ಅನ್ನೋದು ಮಾತ.
ಚೆನ್ನಾಗಂದ್ರೆ ಆಕೆ ಹಚ್ಕೋತಾಳಲ್ಲ ಬಣ್ಣ ಸುಣ್ಣ ಅದೆಲ್ಲ ಹಚ್ಚಾಡ್ಬೇಕಿತ್ತೇನು?
ಯಾವಾಗ ಹುಚ್ಚ ಪ್ಯಾಲಿ, ನಿನಗೆ ಯಾರು ಹೇಳ್ತಾರೆ? ಏನು ಹೇಳಿದ್ರೆ ಅದಕ್ಕೆ ಉಲ್ಟಾ ಮಾತಾಡ್ತಿ.
ಅಯ್ಯೋ ಹೋಲ್ ಬಿಡ್ರಿ ಮಾವರ, ನಾ ತಗೊಂಡು ಹೋಗ್ತೀನಿ ಬಿಡ್ರಿ. ಉಂಡಿ ಹೋದಲ್ಲ, ಉಂಡಿ ತೊಗೊಂಡನೆ. ಬ್ಲೌಸ್ ಪೀಸ್ ಚಲೋ ಇಲ್ರಿ, ಅಲ್ಲೇ ತೊಗೊಂಡು ಹೋಗ್ತೀನಿ ಹೋಗುವಾಗ. ನೋಡು ನೋಡು, ಬ್ಲೌಸ್ ಪೀಸ್ ಮನ್ಯಾಗ ಅದಾವು, ಚಲೋ ಇಲ್ಲ ಅಂತ ಎಲ್ಲರಿಗೂ ಕೊಟ್ಟದ್ದು ಹೌದಲ್ಲ, ಅಲ್ಲಿ ಹೋಗಿ ತೊಗೊಂಡು ಹೋಗೋಣ ಅಂತ ತಿಳ್ಕೊ ಆಕಿ ಮಾತೆ. ಅಲ್ಲಿ ಹೋಗಿ ಒಂದು ಚಂದ ಸೀರೆ ತಗೊಂಡು ಹೋಗಿ ಇಟ್ಕೊಂಡು ಹೋಗೋಣ. ಕಡೆಯಿಂದ ಬರುವಾಗ ಉಟ್ಕೊಂಡು ನಮ್ಮ ವಾರ ಕೊಡ್ಸಿದ್ ನಮ್ಮ ವಾರ ಕೊಡ್ಸಿದ್ ನಮ್ಮ ವಾರ ಕೊಡ್ಸಿದ್ ಅಂತ ಹೇಳ್ಕೊಂಡ್ ಬಂದ್ಬಿಡ್ತಾಳೆ.
ಹೌದಾ, ಹಂಗೆ ಮಾಡ್ತಾವಂತ ನೀ ಹೆಂಗೆ ಲೆಕ್ಕ ಹಾಕ್ತಿ? ನೀನು ಹಂಗೆ ಮಾಡ್ತಿದ್ದಿಲ್ಲ.
ನೋಡ್ರಾ ಮತ್ತೆ ನನ್ನ ಸುದ್ದಿ ತೆಗಿಬೇಡ್ರಿ. ಹೌದ್ರಿ ಅತ್ತಿಯರ, ನಿಮ್ಮದು ನಿಮ್ಮದ ತೆಗಿಬಾರ್ದ್ಯಾಕ? ಮತ್ತು ನೀವು ಹಂಗೆ ಮಾಡ್ತೀರಂತ ನಿಮ್ಮ ಬಂಡವಾಳ ಎಲ್ಲ ಮಾವಾರ ಬಿಚ್ಚಿ ಹೇಳ್ತಾರ, ಏನು ಹಂಗೆ ಹೇಳ್ತೀರಿ? ನಾ ತೊಗೊಂಡು ಹೋದ್ರು ಹೋಗ್ತಿದ್ರಿ ಹೇಳೋರ ನೀವು. ಏ ನಂಗೆ ಗೊತ್ತಿಲ್ಲೇನೆ? ಹಾಂ, ಅಲ್ಲಿ ಏನು ಗತಿ ಇಲ್ಲ. ಇಲ್ಲಿ ತೊಗೊಂಡು ಹೋಗೋದು ಬಸ್ ಸ್ಟ್ಯಾಂಡಕ್ಕೆ, ಅಲ್ಲಿ ಹೋಗಿ ಎಲ್ಲ ತಗೊಂಡು ಹೋಗೋದು. ಆ ಕಡೆಯಿಂದ ಅದನ್ನ ಕೊಟ್ರಿ ಇದು ಕೊಟ್ರಿ ಅದನ್ನ ಕೊಟ್ರಿ ಇದು ಕೊಟ್ರಿ ಅಂತ ದೊಡ್ಡದೊಂದು ಹಲಗಿತ್ಕೊಂಡು ಬಡ್ಕೊಂತ ಬರ್ಬಿಡ್ತಿ. ಹೌದನ್ರಿ? ಹಂಗಾರೆ ಕೇಳ್ರಿ, ತೊಗೊಳಕಿನ ತೊಗೊಂಡ್ರೆ ಏನಕತ್ ನಮಗೆ? ನನ್ನ ಗಂಡನ ರೊಕ್ಕನ ಏನಾರು ಮಾಡ್ಕೋತೆ.
ಈಗ ಸರಿ ಆತು ನೋಡು.
ಆತನ ನಡಿ. ಬಂದು ನೋಡು, ಬಂದ ಹೆಣ್ಣಾಲೆ ಆತನೇ ನಡಿ ಅಂತಾನ. ಯವ್ವ ಅನ್ನ ಕೊಟ್ಟೇಕದಾಳ, ಹೇಳ್ಬೇಕನ್ನೋದು ಪ್ರಜ್ಞೆ.
ಏ ಹೇಳ್ರಿ, ನೀವು ಹಂಗಾದಿರ ನೋಡಿ, ಅವಾಗಿಂದ ಹಚ್ಚಿ ಕುಟ್ಟಾಕತ್ತಾರ. ಹೌದಾ, ಮರ್ತಾ ಹೋತ ನಂಗೆ ಗಡಿ ಬಿಡ್ಯಾಗ. ನೀನೊಂದು ನಾವಲ್ಲೆ ಅಂದ್ರೆ ಬಿಡಕ್ಕೆ ತಯಾರಿಲ್ಲ. ಅಕ್ಕಿ ನೋಡ್ರಿ ಇಲ್ಲಿ ಒದರ್ತಿರ್ತಾಳ. ಯವ್ವ ಹೋಗಿ ಬರ್ತೇನೆ ಬೇ ನಾನು ಮಾವನ ಮನೆಗೆ. ಹೋಗ್ಬಾರಪ್ಪ, ಹೋಗ್ಬಾ. ನೋಡಿ ನೋಡು ಎಷ್ಟು ಹ್ಯಾಂಗೆ ರೀ ಶಿಸ್ತಾಗಿ ರೆಡಿ ಮಾಡ್ಯಾಳ. ಜೀನ್ಸ್ ಪ್ಯಾಂಟ್ ಹಾಕ್ಯಾಳ, ಬೂಟ್ ಹಾಕ್ಯಾಳ, ಚೈನ್ ಸರ ಹಾಕ್ಯಾಳ. ಅವರಪ್ಪ ಕೊಟ್ಟದಲ್ಲ ಎದ್ದು ಕಾಣಲಿ ಅಂತ.
ಅಲ್ಲ, ಇದೆಲ್ಲ ಕತಿ ಆತಲ್ಲ, ಮತ್ತು ಮಾವನ ಮನೆಗೆ ಹೋಗ್ಕರ ಚೈನ್ ಬಟ್ಟೆ ಹಾಕೊಳ್ದಂಗೆ ಹಂಗೆ ಹೋಗಾಕತ್ತೇನ? ಅಲ್ಲಿ ಅವರಪ್ಪ ಅಷ್ಟರ ಕೊಟ್ಟಾನ, ನಿಮ್ಮಪ್ಪ ಒಂದು ಜೊತೆ ಬಟ್ಟೆ ಬಿಟ್ರೆ ಏನೂ ಕೊಟ್ಟಿಲ್ಲ ನನಗೆ.
ಸರಳ ಹೇಳ್ತಾನ, ಸುಮ್ಮನೆ ಇರ್ಬೇಕು ನೀವು.
ಯಪ್ಪ, ನಾ ಹೋಗಿ ಬರ್ತೀನಿ, ಒಂದು ಎರಡು ದಿನ ಇದ್ದು ಬರ್ತೀನಿ. ಆಯ್ತು ಬಾ ಬಾ. ಹೆಂಗೂ ಈಗೆಲ್ಲ ಎಡೆ ಹೊಡ್ಯಾಕ ಎಲ್ಲ ಮುಗ್ದೈತೆ, ಬಾ ಆರಾಮ್ ಬಾನಿ.
ಆರಾಮ್ ಬಾರಪ್ಪ, ಆರಾಮ್ ಬಾ. ಅತ್ತಿ ಮನ್ಯಾಗ ಮಾವನ ಮನ್ಯಾಗ ನಾಲ್ಕು ದಿವ್ಸ ಯಾಕೆ ಮತ್ತೊಂದು ಎಂಟು ದಿವಸ ಇದ್ದು ಆರಾಮಿಂದ ಅತ್ತಿ ಮಾವರ ಸೇವೆ ಮಾಡಿ ಬಾ. ಏನಪ್ಪ, ಏನೇನು ಬೇಕೆಲ್ಲ ಕುಡಿಸಿ ಬಾ. ಅಲ್ರಿ ಅತ್ತಿಯ, ಬರೀ ನಮ್ಮ ತವ್ರ ಮನೆ ಹಂಗ್ಸದಾತಲ್ಲ, ಏನೇ ಇಲ್ದಾರ ಮಾಡಿದ್ರೇನ್ರಿ? ಹಾಂ, ನಿಮ್ಮ ತವ್ರ ಮನೆ ಹಿಂಗೆ ಮಾತಾಡಿದ್ರು ನಿಮಗೂ ಬೇಜಾರಾಕೈತಿಲ್ರಿ? ಅವ್ರಿಗೂ ಮಾವನ ಮನೆ, ಹೆಂಡತಿ ಮನೆ. ಎರಡು ದಿವಸ ಇದ್ದು ಬಂದ್ರೆ ಏನಾಕೈತ್ರಿ ನಮಗೆ? ಇಲ್ಲಿ ಹೊತ್ಕೊಂಡು ಕುಂದ್ರದು ಏನೈತಿ? ಎರಡು ದಿನನಾದ್ರೂ ಯಾಕೆ ಇದ್ದು ಬರ್ರಿ. ಹಾಂ ಹಾಂ, ಈ ಮನ್ಯಾಗ ಒಂದು ಕಡ್ಡಿ ತೆಗೆದು ಒಂದು ಕಡ್ಡಿ ಈ ಕಡೆಗೆ ಇಡೋದಿಲ್ಲ. ಬೇಕಂದ್ರೆ ಬೇಯಿಸ್ಕೊಂಡು ತಿಂತೆ ನಾನು, ಇಲ್ಲಾಂದ್ರೆ ನಂಗೆ ತಿಳಿದಂಗೆ ಮಾಡ್ಕೊಂಡಿರ್ತೆ.
ಹೊಂಡ್ರಿ, ನಾ ಹೇಳ್ತೇನೆ. ಇಲ್ಲೇ ನಿಂದ್ರಿ ಅಂದ್ರೆ ಮತ್ತೆ ದೊಡ್ಡ ಯುದ್ಧನ ಆಕೈತಿ. ಹೊಂಡ್ರಿ ನೀವು.
ವಯಸ್ಸಾಗೈತಿ ವಯಸ್ಸಾಗೈತಿ ಅಂತ ಕುತ್ಕೊಂಡು ಕುತ್ಕೊಂಡು ತಿಂದು ತಿಂದು ಓದ್ಕೊಂಡಿರಿ, ಶುಗರ್ ಬಿ ಪಿ ಹೆಚ್ಚೈತಿ. ಒಂಚೂರು ಮನುಷ್ಯ ಆ್ಯಕ್ಟಿವ್ ಇರ್ಬೇಕು, ಓಡಾಡಿ ಕೆಲಸ ಮಾಡ್ರಿ, ಏನಾಗೋದಿಲ್ಲ ನಿಮ್ಗೆ. ಏ ನೀ ಯಾಬೇಕಿಲ್ಲ ಕೆಲಸ ಮಾಡಿ ಹೇಳಾಕ? ಆತೋರಿ, ನಿಮ್ಮ ಹತ್ರ ಯಾವ ಹೊಂಟ್ರಿ ಇದ ಊರಿಗೆ ಹೊಂಟ್ರಿ, ಚೆನ್ನಾಗಿ ಹೋದ್ನಪ್ಪ ಬಂದ್ನಪ್ಪ ಅನ್ನಂಗಿಲ್ಲ. ಓಕೆನಾ, ಹೋಗಿ ಬರ್ತೀನಿ ರೀ. ಹೌದು ಹೋಗು ಬಾರಿ. ಒಂದಿನ ಅಂದ್ರೆ ಹೋಗುವಾಗ ಕಾಲು ಬಿದ್ದು ನಮಸ್ಕಾರ ಮಾಡಿ ಅತ್ತೀರ ಹೊಂಟೇನಿ, ಹುಷಾರ್ರಿ, ಹಂಗ್ರಿ ಹಿಂಗ್ರಿ ಅಂತ ಹೇಳಿದ್ದು ನೀನು. ನೀವು ಹೆಂಗದ್ರಿ, ನಾನು ಹಂಗ ಇದ್ದೀನಿ. ಹೋಗ್ಲಿ ಬಿಡ್ಬೆ, ನೀನು ಹಂಗದಿ, ಯಾವಾಗ ಹೊಂಟ್ರಿ ಮತ್ತೆ ಹಂಗೆ ಮಾಡ್ತೀವ ನೀನು? ಹೌದಲ್ಲ, ಹೊಲ್ಕಟ್ಟ ಬಾಡೆ, ನನಗೆ ಹೇಳಕ್ಕೆ ಬರ್ತೀಯ ನೀನು? ಹೋಗಿ ಹೋಗು, ಮಕ್ಕಳದೆಲ್ಲ ಮರೀದಿಲ್ಲ, ಯಾ ಚಿಂತೆ ಐತಿ ನಿಮಗೆ? ತೀರ ಮಕ್ಕಳು ಮರಿ ಚಿಂತೆ ಎಲ್ಲಾರ್ಗೂ ಇರ್ತೈತಿ. ನಮಗೇನು ದೇವ್ರು ಕೊಟ್ಟಿಲ್ಲ, ಕೊಡ್ಬೇಕಲ್ಲ. ನಾವು ಮಾಡ್ಕೊಳ್ಳೋದೇನದ? ಅದೇ ಮಾಡ್ಕೊಳ್ಳೋದ, ನೀವು ಮಾಡ್ಕೊಳ್ಳೋದ ಅದು. ಹ್ಞೂ, ಅದ್ರದ್ದು ಅದ್ರ ಬಗ್ಗೆ ಅರಿವಿರ್ಬೇಕಲ್ಲ. ಹೋದ್ರ ಅತ್ತಾಗ ಬಂದ್ರಿತ್ತಾಗ ಜಿಮ್ ಅಂತ ಬ್ಯೂಟಿ ಅಂತ ಅದು ಅಂತ ನೀನು ಒಂದು ನಮೂನಿ ಕುಣಿತಿ, ಇವ ನಮೂನಿ ಕುಣಿತಾನ.
ಅಯ್ಯೋ ಬಿಡಲೆ, ಹೋಗ್ಲಿ ಬಿಡ. ಮದುವೆ ಆಗಿ ಏನು ಹತ್ತು ವರ್ಷ ಆಗೈತೆ, ನನ್ನಂಗೆ ಮಾಡ್ತೀಯಲ್ಲ ಸೋಮೇರತ್ತಾಗ.
ತೋರಿ ಬ್ಯಾಗ್ ತೊಗೊಂಡ್ ನಡ್ರಿತ, ಬಸ್ ಓದಿತ್ತು ಮತ್ತೆ.
ಮತ್ತು ಹುಡುಗಿಡಿ ಏನ್ರ ಬೇಕನ್ಲೇ? ಆಯ್ತು ತಗೋಪ, ಅದಾವ ನನ್ನ ಹತ್ರ ಅದಾವ.
ಹ್ಞೂ ಅದಾವ, ಹೋಗ ಅದಾವ. ಹ್ಞೂ, ಎಲ್ಲ ಸಜ್ಜು ಮಾಡ್ಕೊಂಡು ಹೊಂಟಿರ್ತಾನವ, ನಿಂದು ದುಡ್ಡು ನಂಬ್ಕೊಂಡು ಕುಂತಿರಲ್ಲ.
ಹ್ಞೂ ತರಿ ಮಾವ, ನಮಸ್ಕಾರ ಮಾಡ್ತಾನೆ, ಕಾಲು ಮುಂತರ್ರಿ. ಏ ಬೇಡ ಬಾ, ಬೇಡ, ಹೋಗಿ ನಡಿ ಸಾಕು, ಹೋಗಿ ಬರ್ರಿ ಚಲೋ ತಂಗಿ.
ನೋಡು, ಮಾವ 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 ನಮಸ್ಕಾರ ಮಾಡಿ ಹೊಂಟಾಳ. ಹೋಗ್ಲಿ, ಹಾಳಾಗಿ ಹೋಗ್ಲಿ ತಕ.
ಹೊತ್ತು ಹೊತ್ತಿಗೆ ಊಟ ಮಾಡ್ರಿ ಮಾವರ, ಸರಿ ತಂಗೆ ಮಾಡ್ಕೊರಿ. ಯಾರು ಮಾಡಿಲ್ಲ ಅಂತಂದ್ರೆ ಕುಕ್ಕರ್ಗೆ ಅಕ್ಕಿ ಹಾಕಿಡ್ರಿ. ಹೇಳ್ಕೊಟ್ಟನಿಲ್ರಿ, ಎರಡು ಸಿಟಿ ಹೊಡೆದಿದ್ದ ಅನ್ನ ಹಾಕೈತಿ, ಚಟ್ನಿ ಪುಡಿ ತುಪ್ಪ ಅದೆಲ್ಲ ಐತಿ, ಹಾಕೊಂಡು ಚಂದಾಗಿ ಉಣ್ರಿ. ಏ ಊರು ಹೊಂಟಾಳ ಜಯಕ ಸೊಸಿ ಅಂದ್ರೆ ಅವ ಬರ್ರಿ. ನೀ ಬಾರ್ಲೆ ಬಾ, ಅವ್ರು ಬಂದು ಮಾತಾಡ್ಕೊಂತಿರ್ತಾರೆ ಬಾತಾಗ. ಆತು ನೋಡಿದೆ, ಒಬ್ಬೊಬ್ರು ಬರಾಕತ್ರ ಗೆಳತಿಯರು. ನನ್ನ ಸೊಸಿ ಹೆಂಗೂ ಬೆಳಗಿಂದ ಸಂಜೆಗೆ ಆಗೋವರೆಗೆ ಫಸ್ಟ್ ಮಾಡಿಟ್ಟಾಳ, ಕೂತ್ಕೊಂಡು ನೀನು ಪುರಾಣ ಮಾಡು.
ಮಾಡ್ತಾನೆ ಹೋಗ್ರಿ, ಪುರಾಣ ಮಾಡ್ತೀನಿ. ನಾಳಿಂದ ಯಾವ್ಯಾಕದಾಳ ನಿಮಗೆ ಚಾ ತಂದು ಕೊಡಕ್ಕೆ? ನಾನಾ ಗತಿ ನೆನಪಿರ್ಲ. ಬರ್ರಿ ಲಲಿತಕರ, ಬರ್ರಿ ಬರ್ರಿ, ಕುತ್ಕೋ ಬರ್ರಿ. ಹಾಂ ಹಾಂ ಆತ್ರಿ. ಅಥವಾ ನಾನು ಆ ಕಡೆ ಹೊಲ ಕಡೆ ಹೋಗಿ ಬರ್ತೇನೆ. ಲಘು ನೋಡ್ರಿ, ಬಸ್ ತಪ್ಪಿತ್ತು ಹತ್ತು ಗಂಟೆ ಅದು. ಅಲ್ಲಿ ಹೋಗಿ ಮುಟ್ಟಾಕ ಲೇಟ್ ಆಕೈತಿ. ಇಲ್ಲಿ ಮೌನ ಪುರಾಣ ಚಲೋ ಆತಂದ್ರೆ ಮುಗಿಯೋದಿಲ್ಲ. ಈ ಶ್ರಾವಣ ಮಾಸದ ಪುರಾಣ ಇಡ್ತಾರಲ್ಲ, ಹಂಗೆ ನೋಡು. <laughs> ಇಬ್ಬರು ಚಲೋ ಹೊತ್ತಿರ್ಬೇಕು ನೀವು. ವಾ, ಇದೇನೇ ಜಯಕ ಹಬ್ಬ ಮುಗಿದು ಬರ್ತೀನಿ ನಾನು ಹೊಂಟಾಳಲ್ಲ.
ಹ್ಞೂ, ಹೇಳೋರು ಕೇಳೋರು ಯಾರದಾರ ಹೇಳು? ಅವ್ರ ರಾಜಭಾರ ಮನಸ್ಸಿಗೆ ಬಂದಂಗೆ ಮಾಡ್ತಾರೆ. ಹ್ಞೂ.
ಭಾರಿ ಆತ್ ಬಿಡುವ. ಏನು ಬ್ಯಾಗ್ ದೊಡ್ಡದ ತುಂಬ್ಕೊಂಡು ಹೊಂಟಾಳ. ಅಡುಗೆ ಗಿಡಿಗೆ ಮಾಡಿ ಕಳ್ಸಿದೇನು ಮತ್ತೆ ಬೀಗ್ರಿಗೆ?
ಹಾಂ, ಯಾ ಬೀಗ್ರು? ಅವಕ್ಕೇನು ಮಾಡಿ ಕಳ್ಸಿಯ? ಅವಕ್ಕೇನು ಗೊತ್ತಿಲ್ಲ. ಇಲ್ಲಿಂದ ತಗೊಂಡು ಹೋಗೈತೆ, ಅಲ್ಲಿಂದ ಬಂದು ಕೊಡ್ಸಿದ್ ಕೊಡ್ಸಿದ್ ಅಂತ ಹೇಳ್ತೈತಿ.
ಹೌದಾ ಜಯಕ್ಕ? ಸೀರೆ ಕೊಡ್ಸಿದ್ರು, ಜಾಕೆಟ್ ಕೊಡ್ಸಿದ್ರು, ಮತ್ತು ಏನು ಲಂಗ ಕೊಡ್ಸಿದ್ರು, ಏನೇನೋ ಹೇಳ್ತಿರ್ತಾಳೆ ನಿನ್ನ ಸೊಸಿ. ಮತ್ತು ನಾವು ಹಂಗೆ ಅನ್ಕೊಂಡಿದ್ವಿ, ಎಲ್ಲ ಅವ್ರ ತವ್ರ ಮನೆ ಭಾರಿ ಬಂದೋಬಸ್ತ್ ಅದಾರ, ಎಲ್ಲ ಕೊಡಿಸ್ತಾರ ಅಂತ ಮಾಡಿದ್ವಿ.
ಏನು ಮಣ್ಣ ಏನು ಬಂದಾಗ ವಸ್ತದವ ಏನದವ ಯಾಕೆ ಗೊತ್ತು. ಬರ್ತಾಳ ರವ್ ಬಂದಾಗ ಒಂದು ಚೀಲ ಆಡ್ಸ್ಕೊಂತ ಒಂದು ಬ್ರೆಡ್ ಬಾರ್ ಹಿಡ್ಕೊಂಡು ಇವ್ರು ಹೊಕಾರ, ಇಲ್ಲಿಂದ ತುಂಬ್ಕೊಂಡು ಹೊಕಾರ ಇವ್ರು.
ಹೋಲಿ ಬಿಡತ್ತ, ಏನು ಮಾಡೋದು? ಅದ್ರ ಅಡುಗೆ ಮಾಡಿ ಇಟ್ಟು ಹೋಗ್ಯಾಳ ನಾ ಸೊಸಿ. ಎಲ್ಲ ಫುಲ್ ಆರಾಮ್ ಬೇಡವಾ ಇವತ್ತು?
ಹ್ಞೂ, ಆರಾಮ. ಮತ್ತೇನು ಮಾಡೋದಿಲ್ಲ ನೋಡು. ಇನ್ನೊಂದು ವಾರಕ್ಕಾಗ ಓಟ್ ಮಾಡಿ ಇಟ್ಟಾಳ.
ಕೇಳಿದ್ನೆ ಇವ, ನಿಂಗೆ ಎಷ್ಟು ಸಿಟ್ಟಿಗೆ ಬಂದತ್ತಲ್ಲ? ಅಕ್ಕಿ ಮೇಲೆ ಸಿಟ್ಟು ನಮ್ಮ ಮೇಲೆ ತೋರಿಸ್ತಿ?
ಬದ್ದದ್ದು ಅದಕ್ಕೆ ಹೇಳು, ಮುಚ್ಕೊಂಡು ಮತ್ತೆ ನಾನು ತಲೆ ಕೆಡಿಸ್ಬೇಡ.
ಹಿಂಗೆ ಬಂದೆ ಯವ್ವ, ಹೋಗ್ಕಿನ್ ಬಿಡವ.